Janamitra ಪ್ರಾದೇಶಿಕ ದಿನಪತ್ರಿಕೆ ರಾಜ್ಯಾದ್ಯಂತ ದಿನಪತ್ರಿಕೆಯಾಗಿ ಹೊರಹೊಮ್ಮಲಿ ಎಂದು ಶುಭ ಹಾರೈಸಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್. ಪುರಸಭೆ ಸಭಾಂಗಣದಲ್ಲಿ ಜನಮಿತ್ರ ಪ್ರಾದೇಶಿಕ ಪತ್ರಿಕೆ ಹೊರತಂದಿರುವ ಎರಡು ಸಾವಿರದ ಇಪ್ಪತ್ತೈದನೇ ನೂತನ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಹಾಸನ ಜಿಲ್ಲೆಯಲ್ಲಿ ಸೀಮಿತವಾಗಿದ್ದ ಪತ್ರಿಕೆ ಇಂದು ಎಚ್ಪಿ ಮದನ್ಗೌಡ ಅವರ ಸಾರಥ್ಯದಲ್ಲಿ ಹಾಗೂ ಸಂಪಾದಕರಾದ ನವೀನ್ ರವರ ನೇತೃತ್ವದಲ್ಲಿ ಇಂದು ರಾಜ್ಯಮಟ್ಟದ ದಿನಪತ್ರಿಕೆಯಾಗಿ ಬೆಳೆಯುವ ಮಟ್ಟಕ್ಕೆ ಬಂದಿದೆ. ಈಗಾಗಲೇ ಎಂಟು ಪುಟಗಳೊಂದಿಗೆ ಐದು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಸಾರಗೊಂಡು ಸತ್ಯ, ನಿಷ್ಠೆ, ಪ್ರಾಮಾಣಿಕತೆಗೆ ಈ ಪತ್ರಿಕೆ ಜನರ ಕೈಗನ್ನಡಿಯಾಗಿದೆ. ಸಮಾಜದ ಅಂಕುಡೊಂಕುಗಳನ್ನು ನೇರವಾಗಿ ತಿದ್ದುವ ಸಂಪಾದಕರು ಹಾಗೂ ತಂತ್ರಜ್ಞಾನ ಒಳಗೊಂಡಿರುವ ಪತ್ರಿಕೆ ಈಗಾಗಲೇ ಅರವತ್ತಾರು ವರ್ಷಗಳನ್ನು ಪೂರೈಸಿದ್ದು, ನಿತ್ಯ ಹೊಸತನವನ್ನು ನೀಡುವ ಮೂಲಕ ಇನ್ನೂ ಎತ್ತರಕ್ಕೆ ಬೆಳೆಯಲಿ. ಈಗಾಗಲೇ ಈ ಪತ್ರಿಕೆ ವಜ್ರ ಮಹೋತ್ಸವವನ್ನು ಆಚರಿಸಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರಸಾರಗೊಳ್ಳುವ ಮೂಲಕ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗಲಿ. ನಮ್ಮ ತಾಲೂಕು ವರದಿಗಾರರಾದ ಗಣೇಶ್, ಅರೆಹಳ್ಳಿ ವರದಿಗಾರ ರಂಜಿತ್, ಹಳೇಬೀಡು ವರದಿಗಾರ ಹೇಮಂತ್ ರವರಿಗೆ ಶುಭಾಶಯ ತಿಳಿಸಿದರು. ನಂತರ ಮಾತನಾಡಿದ ಸದಸ್ಯ ಜಮಾಲ್, ನನ್ನ ಆತ್ಮೀಯರು ರಾಜ್ಯ ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಮದನ್ಗೌಡ ಅವರ ನೇತೃತ್ವದಲ್ಲಿ ಪತ್ರಿಕಾ ರಂಗದಲ್ಲಿ ಹೊಸತನಗಳನ್ನು ತರುವ ಮೂಲಕ ಅವರು ಬೆಳೆದಂತೆ ಅವರ ಪತ್ರಿಕೆಯೂ ಕೂಡ ಎತ್ತರಕ್ಕೆ ಬೆಳೆಯುತ್ತಿದೆ. ಪ್ರತಿ ವರ್ಷವೂ ನೂತನವಾಗಿ ಹೊಸ ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಕಡಿಮೆ ಬೆಲೆಗೆ ನೀಡುವ ಮೂಲಕ ಜನಮಿತ್ರ ಪತ್ರಿಕೆಯಂತೆ ಕ್ಯಾಲೆಂಡರ್ ಉತ್ತಮ ಗುಣಮಟ್ಟದ್ದಾಗಿದೆ ಎಂದು ತಿಳಿಸಿದರು. ಈ ವೇಳೆ ಮುಖ್ಯಾಧಿಕಾರಿ ಸುಜಯ್, ಸದಸ್ಯ ಜಗದೀಶ್ ನೂತನ ವಾರ್ಷಿಕ ಕ್ಯಾಲೆಂಡರ್ ಹಾಗೂ ಪತ್ರಿಕೆ ಬಗ್ಗೆ ಶುಭ ಹಾರೈಸಿದರು. ಈ ಸಂದರ್ಭ ಸದಸ್ಯರಾದ ಪ್ರಭಾಕರ್, ಅಶೋಕ್, ಗಿರೀಶ್, ಸುಬ್ರಹ್ಮಣ್ಯ, ಭರತ್, ಲೋಕೇಶ್, ಮಹೇಶ್, ರಘು ಹಾಗೂ ಬೇಲೂರು ತಾಲೂಕು ವರದಿಗಾರ ಗಣೇಶ್, ಹಳೆಬೀಡು ಹೇಮಂತ್, ಅರೇಹಳ್ಳಿ ರಂಜಿತ್ ಹಾಜರಿದ್ದರು.
ಮದನ್ಗೌಡರ ಸಾರಥ್ಯದಲ್ಲಿ, ನವೀನ್ ಅವರ ಸಾರಥ್ಯದಲ್ಲಿ ಜನಮಿತ್ರ ಪತ್ರಿಕೆಯ ಒಂದು ಏನು ನಿತ್ಯ ಪಂಚಾಂಗ ಅಲ್ಲಿ ಐದು ಹತ್ತು ತಾಲೂಕುಗಳಲ್ಲಿ, ಐದು ಜಿಲ್ಲೆಗಳಲ್ಲಿ ಅತಿ ಉತ್ತಮವಾಗಿ ಯಶಸ್ವಿಯಾಗಿ ಈ ಒಂದು ಪತ್ರಿಕೆ ಮತ್ತು ಈ ಅತಿ ಉತ್ತಮವಾಗಿ ಇರುತ್ತೆ. ಅದೇ ರೀತಿ ನಮ್ಮ ಬೇಲೂರಿನಲ್ಲಿ ಈ ಒಂದು ಪತ್ರಿಕೆಯ ವ್ಯವಸ್ಥಾಪಕ ಏನು ವರದಿಗಾರರು ಆದ ನಮ್ಮ ನೆಚ್ಚಿನ ನನ್ನ ತಮ್ಮನೇ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ, ಗಣೇಶ್ ಬಹಳ ಅತ್ಯುತ್ತಮವಾಗಿ ಈ ಒಂದು ಕೆಲಸನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಹಳ ಸಮಾಜದಲ್ಲಿ ನಡ್ತಕ್ಕಂಥ ಸತ್ಯತೆಗಳನ್ನು ಏನು ಅಂತ ಅಂದರೆ ಹಿಂದೆ ಮುಂದೆ ಇಲ್ಲ, ಡೈರೆಕ್ಟ್ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ಹೋಗಿ ಕ್ಯಾಮ್ರಾ ಹಿಡಿದು ಏನು ಸತ್ಯ ಇರುತ್ತೆ ಅದನ್ನೇ ಬಿತ್ತರಿಸುವಂಥ ಒಂದು ಮನೋಭಾವನ ಇಟ್ಕೊಂಡು ಗಣೇಶ್ ಉತ್ತಮವಾದ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಒಳ್ಳೇದು ಮಾಡಲಿ. ಮುಂದೆ ಒಳ್ಳೊಂದು ಅವರ ಜೊತೆ ಇರ್ತಕ್ಕಂಥ ತಂತ್ರಜ್ಞಾನ ಏನು ಅಂದರೆ ಈ ಟಿ ವಿ ಮಾಧ್ಯಮ, ಈ ಚಾನೆಲ್ಗಳನ್ನು ಮಾಡ್ತಿರ್ತಾರೆ, ಅವ್ರಿಗೂ ಸಹ ನಾನು ಈ ಒಂದು ಸಂದರ್ಭದಲ್ಲಿ ಶುಭವಾಗಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು.
ಜನಮಿತ್ರ ಪತ್ರಿಕೆಯ ಸಂಪಾದಕರು, ನನ್ನ ಆತ್ಮೀಯರು ಆಗಿರ್ತಕ್ಕಂತಹ ಮದನ್ ಗೌಡರಿಗೆ ಇವತ್ತು ಪುರಸಭೆಯ ಅಧ್ಯಕ್ಷರ ಮೂಲಕ ಈ ಒಂದು ಕ್ಯಾಲೆಂಡರ್ನ, ಹೊಸ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಕ್ಕೆ ನಾನು ನನ್ನ ಪುರಸಭೆ ಎಲ್ಲ ಪುರಸಭೆ ಸದಸ್ಯರ ಪರವಾಗಿ ಹಾಗೂ ನನ್ನ ಮುಖ್ಯಾಧಿಕಾರಿಗಳ ಪರವಾಗಿ ಹಾಗೂ ನನ್ನ ಆತ್ಮೀಯ ಗೆಳೆಯ ಅಧ್ಯಕ್ಷರ ಕೈಯಲ್ಲಿ ಈ ಬಿಡುಗಡೆ ಮಾಡಿರೋದು ಬಹಳ ಒಂದು ಸಂತೋಷವಾದ ವಿಚಾರ. ಈ ಜನಮಿತ್ರ ಪತ್ರಿಕೆ ಬಹಳ ಹೆಸರು ಪಡೆದು ಜಿಲ್ಲೆಯಲ್ಲಿ ಒಳ್ಳೆಯ ಪತ್ರಿಕೆ ಅಂತ ಎನಿಸಿಕೊಂಡಿರುವುದಕ್ಕೆ ಮುಖ್ಯ ಮೂಲ ಕಾರಣಕರ್ತರಾಗಿರ್ತಕ್ಕಂತಹ ಮದನ್ ಗೌಡರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನು ಹೇಳ್ತಾ, ಈ ಪತ್ರಿಕೆಯಲ್ಲಿ ಯಾವುದೇ ನಿಷ್ಕಳಂಕ ಇಲ್ಲದೆ ಪತ್ರಿಕೆ ಜವಾಬ್ದಾರಿಯಾಗಿ ಒಂದು ಏನು ಸಮಾಜದ ಹಿತದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಒಳಗೊಂಡಂತೆ ಈ ಪತ್ರಿಕೆಯಲ್ಲಿ ಬರ್ತಕ್ಕಂಥ ವಿಚಾರಗಳು ಒಳ್ಳೆಯ ಒಂದು ವಿಚಾರವಾಗಿರ್ತದೆ. ಹಾಗಾಗಿ ಈ ಜನಮಿತ್ರ ಪತ್ರಿಕೆಯ ಸಂಪಾದಕರಿಗೂ ಈ ಕೆಲ ಕ್ಯಾಲೆಂಡರ್ ಬಿಡುಗಡೆ ಮಾಡಿದಂಥ ನಮ್ಮ ಪುರಸಭೆಯಲ್ಲಿ ನಿಜವಾಗ್ಲೂ ನನಗೆ ಸಂತೋಷ ಆಗಿದೆ ಅಂತ ಹೇಳ್ತಾ ಮದನ್ ಗೌಡರಿಗೆ ನಾನು ಈ.